ಕಾರ್ಯಾಲಯದಲ್ಲಿ ಅವರ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ ಈರ್ವರ. ಈ ಒಂದು ಸಂದರ್ಭದೊಳಗೆ 1947ನ್ನು ಆಗಿನ ಹಿಂದಿನ ಸಂದರ್ಭವನ್ನು ನೆನೆಸಿಕೊಂಡಾಗ ನಾವೆಲ್ಲ ಆ ಸಂದರ್ಭದಲ್ಲಿ ಇನ್ನೂ ಬಹುಶಃ ಹುಟ್ಟಿರಲಿಕ್ಕಿಲ್ಲ ಅಂತ ನನಗನ್ನಿಸ್ತದೆ. ಆ ಮಹಾತ್ಮರು ಈ ದೇಶಕ್ಕಾಗಿ ಹಗಲಿರುಳು ಶ್ರಮವಹಿಸಿ ಬಟ್ಟೆ ಇಲ್ಲದೆ ನಾಡನ್ನು ಇಡೀ ವಿಶ್ವವನ್ನು ಸುತ್ತಾಡಿ 1947ರಲ್ಲಿ ಅಹಿಂಸಾತ್ಮಕ ತತ್ವದಿಂದ ಈ ದೇಶವನ್ನು ಹೊರಗಟ್ಟಿರ್ತಕ್ಕಂಥ, ಬ್ರಿಟಿಷರನ್ನು ಹೊರನುಗ್ಗಿರ್ತಕ್ಕಂಥ ಒಂದು ಶಕ್ತಿ ಮಾನ್ಯ ಮಹಾತ್ಮಾಜಿಯವರಲ್ಲಿ ಇತ್ತು ಅನ್ನುವಂಥದ್ದನ್ನು. ಆದರೆ 1857ರಿಂದನೇ ಈ ಒಂದು ಕ್ರಾಂತಿ ನಮ್ಮ ದೇಶದಲ್ಲಿ ನಡೆದಿರ್ತಕ್ಕಂಥದ್ದು. ಕ್ವಿಟ್ ಇಂಡಿಯಾ ಚಳವಳಿ ಇರ್ಬೋದು, ಬ್ರಿಟಿಷರನ್ನು ಈ ದೇಶದಿಂದ ಹೊರಗಟ್ಟುವಂಥ ಒಂದು ಕೆಲಸ ನಮ್ಮ ದೇಶದಲ್ಲಿ 1857ರಿಂದಲೇ ನಡೆದಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ 18, 16, 15, 20 ವರ್ಷದ ಯುವಕರು ದೇಶಕ್ಕಾಗಿ ತಮ್ಮ ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂಥ ಸಂಗತಿಗಳನ್ನು ಇವತ್ತು ಕಾಣುವಂಥದ್ದು. ಚಂದ್ರಶೇಖರ್ ಆಜಾದ್ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ಲಾಲಾ ಲಜಪತ್ ರಾಯ್ ಇರ್ಬೋದು, ತಾತ್ಯಾ ಟೋಪಿಯವರು ಇರ್ಬೋದು, ಹಾಗೆ ನಮ್ಮ ಮಹಾತ್ಮಾಜಿಯವರ ಸಮಾಧಿಯಾಗಿ ಎಲ್ಲರೂ ಈ ದೇಶಕ್ಕಾಗಿ ನಮ್ಮ ಸ್ವಾತಂತ್ರ್ಯಕ್ಕೆ ಒಂದು ಸವಾಲನ್ನು ಎದುರಿಸಿ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥದ್ದು. ಇಂಥ ಸ್ವತಂತ್ರ ಭಾರತದಲ್ಲಿ ನಾವೆಲ್ಲ ಇವತ್ತು 10 ಹಲವಾರು ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸೋದ್ರ ಮುಖಾಂತರ ನಮ್ಮ ದೇಶದ ಒಂದು ಭಾವೈಕ್ಯತೆ ಇರ್ಬೋದು, ರಾಷ್ಟ್ರೀಯ ಒಂದು ದೇಶಭಕ್ತಿಯ ಕಲ್ಪನೆಯನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ನಮಗೆ ನಿಮಗೆಲ್ಲ ಒದಗಿ ಬಂದದ. ಅದರ ವಿಪರ್ಯಾಸ ಏನಪ್ಪ ಅಂತಂದ್ರೆ, ಇವತ್ತು ಗಾಂಧಿ ಜಯಂತಿ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು ಈ ಕಾರ್ಯಕ್ರಮದೊಳಗೆ ಇರಬೇಕಾಗಿತ್ತು ಅನ್ನುವಂಥದ್ದು ಒಂದಿಷ್ಟು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂತಂದರೆ ಮೊನ್ನೆ ಅಧಿಕಾರಿಗಳು ಸುಮಾರು ಒಂದು 3-4 ತಿಂಗಳಿಂದ ಹೊಸದಾಗಿ ನಮ್ಮ ತಹಶೀಲ್ದಾರರು ಬಂದಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ನಮ್ಮ ಪತ್ರಕರ್ತರಾಗಲಿ, ಸಾಮಾಜಿಕ ಕಾರ್ಯಕರ್ತರು, ವಿವಿಧ ಸಮಾಜದ ಮುಖಂಡರು, ಎಲ್ಲ ಜಯಂತಿಗಳಲ್ಲಿ ಎಲ್ಲ ಕಾರ್ಯಕರ್ತರು, ಎಲ್ಲ ಹಿರಿಯರು ಇರಬೇಕನ್ನುವಂಥ ಒಂದು ನಿಯಮದ. ವಿಜಯದಶಮಿ ಹಬ್ಬ ಇರ್ಬೋದು ಅಥವಾ ಕಾರಣಗಳಿಂದ ಏನೋ ಉಳಿದಿರ್ಬೋದು, ಆದ್ರೆ ಮುಂದಿನ ಜಯಂತಿ ಉತ್ಸವ ಕಾರ್ಯಕ್ರಮಗಳಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ಇರುವಂಥ ರೀತಿಯೊಳಗೆ ಮಾಡಿದ್ರೆ ಅನುಕೂಲ ಆಗ್ತದೆ. ನಾನು ಬರುವಾಗಲೇ ನಮ್ಮ ಸರ್ಕಲ್ ಮುಖಂಡರಿಗೆ ಹೇಳಿದ್ದೀವಿ, ಯಾವುದೇ ಒಂದು ಕಳಂಕ ಹಚ್ಚಿಕೊಳ್ಳದೆ, ಯಾವುದೇ ಒಂದು ಬಲಿಷ್ಠವಾಗಿರ್ತಕ್ಕಂಥ ಸಮಾಜಕ್ಕೆ ಇಲ್ಲದೇ ಇರುವುದು ಒಂದು ಏನೋ ಈ ಇವತ್ತಿನ ಈ ಸಮಾಜ ಒಳಗೆ ತಪ್ಪೇನೋ ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಮಹಾತ್ಮಾಜಿಯವರು ಎಲ್ಲ ಅವರು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು, ಮಹಾತ್ಮಾಜಿಯವರು, ಅವ್ರಿಗೆ ಯಾರಿಗೆ ದೊಡ್ಡ ಬೃಹತ್ ಒಂದು ಸಮಾಜ ಇಲ್ಲ. ಆದರೆ ಅದು ನಾನು ಹೇಳುವಂಥ ಸಣ್ಣತನ ಇದು ಮಾತಾ ಹೇಳಬಾರ್ದು. ಸಮಾಜದಿಂದ ಅವರನ್ನು ಗುರುತಿಸಿಲ್ಲ, ಆದರೆ ಒಬ್ಬ ರಾಷ್ಟ್ರ ವ್ಯಕ್ತಿ ಅಂತ ತಿಳ್ಕೊಂಡು ಗುರುತಿಸಿರ್ತಕ್ಕಂಥದ್ದು. ಆದರೆ ನೆಪ ಮಾತ್ರಕ್ಕೆ ಇವತ್ತು ಏನಾಗ್ಯದಪ್ಪ ಅಂತಂದ್ರೆ, ಎಲ್ಲರೂ ಒಂದೊಂದು ಸಮುದಾಯದ ನಾಯಕ, ರಾಷ್ಟ್ರೀಯ ನಾಯಕರನ್ನ ಒಂದು ಸಮುದಾಯಕ್ಕೆ ಸೀಮಿತ ಮಾಡಿ ಈ ಒಂದು ಹಂತಕ್ಕೆ ತಂದು ನಾವು ನಿಲ್ಲಿಸಿದ್ದೀವಿ. ಅದಕ್ಕೆ ಈ ಮುಂದಿನ ಕಾರ್ಯಕ್ರಮಗಳಲ್ಲಿ ಎಲ್ಲ ಸಮುದಾಯದ ಬಂಧುಗಳು, ಎಲ್ಲ ಇಲಾಖೆಯ ಅಧಿಕಾರಿಗಳು ಹೆಚ್ಚಿನ ಹೆಚ್ಚಿನ ಪ್ರಮಾಣದೊಳಗೆ ತೊಡಗಿ ಈ ರಾಷ್ಟ್ರ ಮಹಾಪುರುಷರ ಜಯಂತಿಗಳನ್ನಿರ್ಬೋದು ಅಥವಾ ಅವರ ಸ್ಮರಣೆ ಇರ್ಬೋದು, ಈ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನನಗಿಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮಾನ್ಯ ತಹಶೀಲ್ದಾರ್ ಸಾಹೇಬರಾಗಿರ್ತಕ್ಕಂಥ ಕರಿಯಪ್ಪ ಬೆಳ್ಳಿಯವರಲ್ಲಿ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ವಂದಿಸಿ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಸಮಸ್ತ ಸಿಂದಗಿ ತಾಲೂಕಿನ ಎಲ್ಲ ಜನತೆಗೂ ಕೂಡ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ತಮ್ಮೆಲ್ಲರಿಗೂ ತಿಳಿದಿರುವಂತೆ ಮಹಾತ್ಮ ಗಾಂಧೀಜಿಯವರು 1905ರಿಂದ ಒಂದು ಸ್ವತಂತ್ರ ಹೋರಾಟಕ್ಕೆ ಧುಮುಕ್ತಾರೆ. ಅಲ್ಲಿಂದ ಇಟ್ಕೊಂಡು ಅವರು ನಾನ್ ಕೋಆಪ್ರೇಷನ್ ಮೂವ್ಮೆಂಟ್ ಆಗಿರ್ಬೋದು, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಆಗಿರ್ಬೋದು, ಇಲ್ಲಿ ತಮ್ಮ ಅಪಾರವಾದ ಸೇವೆಯನ್ನು ನೀಡ್ತಾರೆ. ನಂತರ ಸ್ವತಂತ್ರ ಸಿಕ್ಕ ಮೇಲೂ ಕೂಡ ಅವರ ಒಂದು ಪರಿಕಲ್ಪನೆಯ ಮೇಲೆಗೆ ಇಂದು ನಮ್ಮ ಸಂವಿಧಾನದಲ್ಲಿ ಕೂಡ DPSP ಅಂತ ಬರ್ತವೆ, Directive Principle of State Principles ಅಂತ. ಅಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು ಅಂತ ಕರೀತಾರೆ. ಆ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಒಂದು ಸಪ್ರೇಟ್ ಅವರಿಗೆ ಒಂದು ಚಾಪ್ಟರನ್ನೇ ಒಂದು ಗಾಂಧೀಜಿಯವರ ದೂರದೃಷ್ಟಿ, ಅವರ ಒಂದು ಆಲೋಚನೆ ಮೇರೆಗೆ ಒಂದು ಅಲ್ಲಿ ಒಂದು ಸಂವಿಧಾನದಲ್ಲಿ ಕೂಡ ಅವರ ಆಲೋಚನೆಗೆ ಒಂದು ಇದನ್ನು ಅವಕಾಶ ಕಲ್ಪಿಸಿಕೊಟ್ಟಿರ್ತಾರೆ. ಅವುಗಳಲ್ಲಿ ಮುಖ್ಯವಾಗಿ ಎಂದು ಹೇಳಬೇಕಂದ್ರೆ, ಈಗ ಆರ್ಟಿಕಲ್ 40ರಲ್ಲಿ ನಾವು ಇದು ಈಗ ಇವಾಗೇನು ನಾವು ಪಂಚಾಯತಿ ಸಿಸ್ಟಮನ್ನು ನೋಡ್ತೀವಲ್ಲ, ಅದು ಒಂದು ಮಹಾತ್ಮ ಗಾಂಧೀಜಿಯವರ ಒಂದು ಕನಸಾಗಿತ್ತು. ಆಮೇಲೆ ನಾವು ಕೋಆಪ್ರೇಟಿವ್ ಸೊಸೈಟೀಸ್ ಇದನ್ನು ಮಾಡಿರೋದಾಗಿರ್ಬೋದು. ಆಮೇಲೆ ಈಗ SC, ST ಮತ್ತು ದುರ್ಬಲ ಜನಾಂಗದವ್ರಿಗೆ ಅವ್ರಿಗೆ ಎಜುಕೇಷನು ಮತ್ತು ಸಾಮಾಜಿಕವಾಗಿ ಅವರಿಗೆ ಒಂದು ರಿಸರ್ವೇಷನ್ ಕೊಡಬೇಕು, ಅವರು ಸಮಾಜದಲ್ಲಿ ಅವರು ಕೂಡ ಮುಂದೆ ಬರಬೇಕಂತ ಹೇಳ್ಬಿಟ್ಟು ಆವಾಗ ಕೂಡ ಅವರು ತಮ್ಮ ಹೋರಾಟದುದ್ದಕ್ಕೂ ಸ್ವತಂತ್ರ ಸಂಗ್ರಾಮದ ಜೊತೆಗೆ ಒಂದು ಸಾಮಾಜಿಕ ಹೋರಾಟವನ್ನು ಮಾಡ್ತಾ ಬಂದ ನಾಯಕರು. ಇನ್ನೋರ್ವ ನಾಯಕರಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಗ್ಗೆ ಹೇಳಬೇಕಾದ್ರೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ನಮ್ಮ ಸ್ವತಂತ್ರ ಭಾರತದ ಎರಡನೇ ಒಂದು ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಅವರು ಕಾರ್ಯನಿರ್ವಹಿಸುವಾಗ ನಮ್ಮ ಭಾರತ ದೇಶದಲ್ಲಿ ತುಂಬ ಬಡತನ ಇರುತ್ತೆ. ಆದರೂ ಕೂಡ ಅವರು ಕೃಷಿಗೆ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಅತ್ಯಂತ ಒಂದು ಹೆಚ್ಚಿಗೆ ಒಂದು ಪ್ರಿಯಾರಿಟಿಯನ್ನು ಕೊಟ್ಟು ನಮ್ಮ ಭಾರತ ದೇಶ ಈ ಒಂದು ಪ್ರಗತಿಪರ ರಾಷ್ಟ್ರವನ್ನು ಈಗ ಈ 2025ಲ್ಲಿನ ಒಂದು ಪ್ರಗತಿಪರ ರಾಷ್ಟ್ರವಂತ ಹೇಳ್ಬೋದು. ಸೊ ಇದಕ್ಕೆಲ್ಲ ಕಾರಣ ಅಂದರೆ ನಮ್ಮ ಪೂರ್ವಜರಾದಂಥ ಸ್ವಾತಂತ್ರ್ಯ ಹೋರಾಟಗಾರರು ಮಹಾತ್ಮ ಗಾಂಧೀಜಿ, ಆಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ನಾವು ಈ ದಿನಾಚರಣೆಗಳನ್ನು ಯಾಕೆ ಮಾಡ್ತೀವಿ ಅಂದರೆ, ಅವ್ರು ನಡೆದು ಬಂದ ಏನು ಆದರ್ಶ ಆಚಾರ ವಿಚಾರಗಳನ್ನು ನಮ್ಮ ಆಡಳಿತದಲ್ಲಿ ಆಮೇಲೆ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಅಳವಡಿಸಿಕೊಂಡು ಹೋಗಬೇಕಾಗತ್ತೆ. ಸೊ ಅವುಗಳನ್ನೆಲ್ಲ ಅಳವಡಿಸ್ಕೊಂಡು ಹೋಗಿ ನಾವು ಒಂದು ಉತ್ತಮ ಆಡಳಿತ ನೀಡಬೇಕಾಗಿರೋದು ನಮ್ಮೆಲ್ಲ ಅಧಿಕಾರಿಗಳ ಕರ್ತವ್ಯ, ಜನಪ್ರತಿನಿಧಿಗಳ ಕರ್ತವ್ಯ. ಸೊ ಇಷ್ಟು ಹೇಳ್ತಾ ಮತ್ತೊಮ್ಮೆ ಸಿಂದಗಿ ತಾಲೂಕಿನ ಸಮಸ್ತ ಜನತೆಗೂ ಶ್ರೀ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅಂತವರ ಹಾರ್ದಿಕ ಶುಭಾಶಯಗಳು.